ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to Anusha Gowda YouTube channel.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಸೊ ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತೀನಿ ಗೈಸ್. ನಾನಂತೂ ಚೆನ್ನಾಗಿದ್ದೀನಿ. ಇವಾಗ ಸೋಯಾಬೀನ್ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ನಾನು ಆಲ್ರೆಡಿ ಅರ್ಧ ಮಾಡ್ಕೊಬಿಟ್ಟಿದ್ದೀನಿ, ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಸೊ ಇವಾಗ ಮಾಡೋದೊಂದೇ ಇರೋದು. ಸೊ ನಮ್ಮಮ್ಮ ಅನ್ನ ಸಾಂಬಾರು ಮಾಡಿದ್ದಾರೆ ಗೈಸ್, ನಾನು ತಿಂತಾ ಇಲ್ಲ. ನಾನು ಸಪ್ರೇಟ್ ಗ್ರೇವಿ ಮಾಡ್ಕೊತಾ ಇದ್ದೀನಿ. ಎಸ್, ಯಾವ ಥರ ಇರುತ್ತೆ ನೋಡೋಣ ಬನ್ನಿ. ನಾನು ಆಲ್ರೆಡಿ ಮಸಾಲೆ ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಸೋಯಾಬೀನು ಉಪ್ಪು ಮತ್ತು ಅರಿಶಿನ ಹಾಕಿ ಇಟ್ಟಿದ್ದೀನಿ ಗೈಸ್. ಈರುಳ್ಳಿ ಕಟ್ ಮಾಡಿದ್ದೀನಿ. ಮಸಾಲೆ ಸೊ ಮಸಾಲೆನೂ ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ಒಂದು 2-3 ಟೊಮೆಟೊ, ಒಂದು ಸ್ವಲ್ಪ ಕಾಯಿ ಮತ್ತು ಚಕ್ಕೆ ಲವಂಗ ಒಂದು ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಸೋಯಾಬೀನ್ ನೆನೆಯಕ್ಕೆ ಬಿಟ್ಟಿದೆ ಗೈಸ್. ಸೊ ಅದು ನೆಂದಿದೆ. ಬನ್ನಿ ಮಾಡೋಣ, ಯಾವ ಥರ ಮಾಡ್ತೀನಿ ಅಂತ ನೋಡೋಣ. ಎಸ್ ಗೈಸ್, ನನಗಂತೂ ಮಾಡೋಕ್ಕೆ ಬರಲ್ಲ, ನನಗೆ ಮಮ್ಮಿ ಮಾಡಿಕೊಡ್ತಿದ್ರು. ಸೊ ಇದು ತುಂಬ ಚೆನ್ನಾಗಿ ನೆಂದಿದೆ ಗೈಸ್. ಇದನ್ನ ಒಂದು 3 to 4 times wash ಮಾಡ್ಕೋಬೇಕಂತೆ. ನಾನು ಯೂಟ್ಯೂಬಲ್ಲಿ ನೋಡಿ ಮಾಡ್ತಿರೋದು ಗೈಸ್. ನಂಗೆ ಸೀರಿಯಸ್ಸಾಗಿ ಗೊತ್ತೇ ಇಲ್ಲ ಹೆಂಗೆ ಮಾಡಬೇಕು ಏನು ಅಂತ. ಒಂದು 3 to 4 times ಚೆನ್ನಾಗಿ ನಾನು ಇದನ್ನು ವಾಶ್ ಮಾಡಿಕೊಂಡು ಒಂದು ಫೋನ್ ಬಂದಿತ್ತು. ಆಯಿತು, ನಾನು ಈ ಥರ ಫುಲ್ಲು ನೀರನ್ನ ಹಿಂಡಿಟ್ಕೊಂಡಿದ್ದೀನಿ ಗೈಸ್. ಸ್ವಲ್ಪ ಆಯಿಲ್ ಹಾಕೊಳ್ಳೋಣ ಗೈಸ್. ಆಯಿಲ್ ಹಾಕ್ಕೊಂಡು ಇದನ್ನು ಫ್ರೈ ಮಾಡುವ. ಈರುಳ್ಳಿ ಫಸ್ಟು ಗ್ಯಾಸ್ ಹಚ್ಚಿದ್ದೀನಿ. ಸೊ ಗ್ಯಾಸ್ ಹಚ್ಚಿದ್ದೀನಿ ಗೈಸ್. ಎಣ್ಣೆ ಹಾಕೋಣ ಸ್ವಲ್ಪ. ಸೊ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೆ ನಾನು. ಸ್ವಲ್ಪ ಅರಿಶಿನ ಹಾಕೋಬೇಕು ಗೈಸ್, ಒಂದಿಷ್ಟು ಹಾಕೊತೀನಿ. ಮತ್ತು ಯೂಟ್ಯೂಬ್ ನೋಡ್ಬಿಟ್ಟು ಸಿಗ್ತೀನಿ ಗೈಸ್. ಎಸ್ ಗೈಸ್, ಸ್ವಲ್ಪ ಅರಿಶಿನ, ಆಮೇಲೆ ಉಪ್ಪು ಸೇರಿಸ್ಬೇಕು. ಉಪ್ಪು ಹಾಕೊಳ್ಳೋಣ, ಸ್ವಲ್ಪ ಉಪ್ಪು ಸ್ವಲ್ಪ ಹಾಕೋತೀನಿ ಗೈಸ್, because ನಾನು ಆಲ್ರೆಡಿ ಅದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕಿ ನೆನೆಯಕ್ಕೆ ಇಟ್ಟಿದ್ನ. ಸೊ ಈಗಲೂ ಉಪ್ಪು ಹಾಕ್ಬಿಟ್ರೆ ಜಾಸ್ತಿ ಆಗ್ಬಿಡುತ್ತೆ. ಸೊ
ಬರೀ ಇಂಥದೆಯಾ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇವಾಗ ಹುರ್ಕೋಬೇಕಂತೆ. ಸೊ ಹುರ್ಕೊಳ್ಳೋಣ ಗೈಸ್. ನಂಗೆ ಸ್ವಲ್ಪ ಅರ್ಜೆಂಟ್ ವರ್ಕ್ ಇದೆ, ನಾನು ಹೊರಡಬೇಕು ಗೈಸ್. ಇದನ್ನ ಎಲ್ಲಿವರೆಗೆ ಮಾಡ್ತೀನಿ, ಅರ್ಧಂಬರ್ಧ ಮಾಡ್ಬಿಟ್ಟು ಹೋಗ್ತೀನಿ ಅನಿಸುತ್ತೆ. Because ನಮ್ಮ ಪಾಪುನ ಹಾಸ್ಪಿಟಲ್ ತೋರ್ಸಕ್ಕೆ ಹೋಗ್ತಾ ಇದ್ದೀವಿ. ಸೊ ಚೆನ್ನಾಗಿ ಹುರಿಯೋಣ.
ನಾನೆಂಥ ನಾನ್ ಸೆನ್ಸ್, ಗ್ಯಾಸ್ನ ಆಫ್ ಮಾಡಿಬಿಟ್ಟು
खत्म, बाय गया। ಇದು ಆಕ್ಚುಲಿ ಚೆನ್ನಾಗಿರೋದು.
ರುಬ್ಬುದೆ. ಗೈಸ್, ಇವಾಗ ಇದನ್ನ ಒಂದು ಬಟ್ಲಿಗೆ ಹಾಕೋಣ. ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕೊಂಡು, ಫೋನ್ ಬಂತು ಗೈಸ್. ಎಸ್ ಗೈಸ್, ಮಿಕ್ಕಿದ ಆಮೇಲೆ ಮಾಡ್ಕೊಳ್ಳೋಣ. ಸ್ವಲ್ಪ ಹಾಸ್ಪಿಟಲ್ಗೆ ಹೋಗ್ಬೇಕು ಅರ್ಜೆಂಟು. ಸೊ ಹೋಗಿ ರೆಡಿಯಾಗಿ ಮತ್ತೆ ಬಂದು ಆಮೇಲೆ ಮಾಡೋಣ ಗೈಸ್, ಸ್ವಲ್ಪ ಅರ್ಜೆಂಟ್. ಎಸ್ ಗೈಸ್, ನಾನು ರೆಡಿಯಾಗಿ ಆಯಿತು. ಪಾಪು ಇರ್ತಾಳಲ್ವ ಗೈಸ್, ಸೊ ಮೇಲೆ ಕಟ್ಬಿಟ್ಟಿದ್ದೀನಿ ಗೈಸ್. ಬನ್ನಿ ಹೋಗೋಣ ಇವಾಗ. ಸೊ ಹೆಂಗಿರುತ್ತೆ ಹಾಸ್ಪಿಟಲಲ್ಲಿ ಅಂತ ನೋಡೋಣ. ಸೊ ನಾನು ಈಚೆ ಹೋಗ್ತೀನಿ ಅಂತ ವೆಯ್ಟ್ ಮಾಡ್ತಾಳೆ. ಆರಿ ಪುಟ. ಸೊ ಎಸ್ ಗೈಸ್, ಹೋಯ್ತಾ ಇದ್ದೀವಿ. ಪಾಪು ಫುಲ್ ಎದುರುಕೊತಾಳೆ ಮೆಟ್ಲಿಲ್ಲಿ ಇವಾಗ. ನೋಡು ಮಗಳೇ, ನೋಡು, ವೆಯ್ಟ್ ಮಾಡ್ತಾನೆ ಗೈಸ್ ಬಂದು ಅವಾಗಿಂದ. ಗೈಸ್, ಇವಾಗ ಮನೆಗೆ ಬಂದೆ. ಇದೊಂದು ಕೊಟ್ಟಿದ್ದಾರೆ ಅವಳಿಗೆ ಅಂತ. ಇವಾಗ ನಾನು ಸಿರ್ಲ್ಯಾಕ್ ತರಕ್ಕೆ ಹೋಗ್ತಾ ಇದ್ದೀನಿ. ಅವಳು ಊಟನೇ ಮಾಡಿಲ್ಲ ಗೈಸ್, ಒಂದು ಚೂರು ತಿಂದಿಲ್ಲ. ಸೊ ಸಿರ್ಲ್ಯಾಕ್ ಹಾಕೋಣ ಅಂತೇಳ್ಬಿಟ್ಟು ಸಿರ್ಲ್ಯಾಕ್ ತರಕ್ಕೆ ಹೋಗ್ತಾಯಿದ್ದೀನಿ. ಅವಳನ್ನ ಇಲ್ಲೇ ಬಿಟ್ಟು ಹೋಗ್ತೀನಿ ಗೈಸ್. ತುಂಬ ಟಯರ್ಡ್ ಆಗಿದ್ದಾಳೆ, ನಡೆಯೋ ಅಂಥ ಶಕ್ತಿ ಅವಳ ಹತ್ರ ಇಲ್ಲ. ಸೊ ನಾನು ಒಬ್ಬಳೇ ಹೋಗಿ ಸಿರ್ಲ್ಯಾಕ್ ತಗೊಂಡು, ಬಟ್ ತುಂಬ ಬಿಸಿಲು, ಅದು ಅಲ್ಲದೆ ಇಂಜೆಕ್ಷನ್ ಕೊಟ್ಟಿರೋದ್ರಿಂದ ಫುಲ್ ಟಯರ್ಡ್ ಆಗಿದ್ದಾಳೆ. ಸೊ ನಾನೇ ಹೋಗ್ತಾಯಿದ್ದೀನಿ. ಸಿರ್ಲ್ಯಾಕ್ ಹಾಕ್ಬಿಟ್ಟು ನಾನು ಅರ್ಧ ಬರ್ಧ ಎಲ್ಲ ಹಂಗೆ ಬಿಟ್ಟಿದ್ದೀನಲ್ವ ಗೈಸ್, ನೋಡಿ. ಸೊ ಇದನ್ನು ಪ್ರಿಪೇರ್ ಮಾಡ್ಕೊಂಬಿಡೋಣ ಗೈಸ್. ಇವಾಗ ಸಿರ್ಲ್ಯಾಕ್ ತೊಗೊಂಬಂದು ಹಾಕಿದೆ. ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ ಗೈಸ್ ಆಯಿಲ್. ಸ್ವಲ್ಪ ಬಿಸಿ ಆದಮೇಲೆ ಸೊ ಒಂದು ಪಲಾವ್ ಎಲ್ಲ ಹಾಕ್ಕೊತೀನಿ. ಈರುಳ್ಳಿ ಹಾಕೊಳ್ಳೋಣ. ಇದೊಂದು ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಒಂದೆರಡು ಚಿಟಿಕೆಯಷ್ಟು ಅರಿಶಿನ ಹಾಕೋಣ, ಲೈಟಾಗಿ ಅಷ್ಟು ಚೆನ್ನಾಗಿದಾದ್ಮೇಲೆ. ಸೊ ಮಸಾಲೆ ಗೈಸ್ ರುಬ್ಬಿಟ್ಕೊಂಡಿರೋದು. ಸೊ ಇದನ್ನು ಅರಿಶಿನ ಮತ್ತು ಉಪ್ಪು ಹಾಕಿ ಇದು ಮಾಡಿಟ್ಕೊಂಡಿದ್ದೀನಿ. ಇದನ್ನ ಇವಾಗ ಹಾಕೋಣ. ಇವಾಗ ಒಂದು 2 ಮಿನಿಟ್ಸ್ ಆಗಿದೆ. 2 ಅಥವಾ 3 ಮಿನಿಟ್ಸ್ ಚೆನ್ನಾಗಿ ಬಾಯ್ಲ್ ಮಾಡಿಸ್ಕೊಳ್ಳಿ. ಸೊ ಫುಲ್ ಎಣ್ಣೆ ಬಿಟ್ಟಿದೆ ಗೈಸ್, ತೋರಿಸ್ತೀನಿ ನಾನು. ನೋಡಿ ಗೈಸ್, ಫುಲ್ಲು ಎಣ್ಣೆ ಬಿಟ್ಟಿದೆ ಮಸಾಲೆ. ಸೊ ಈ ಥರ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ. ಟೇಬಲ್ ಸ್ಪೂನು ನಾನು ಧನಿಯಾ ಪೌಡರ್ ಹಾಕ್ಕೊತೀನಿ. ನಾವು ಹೋಮ್ ಮೇಡ್ ಧನಿಯಾ ಪೌಡರು. ಸೊ ಸ್ವಲ್ಪ garam masala, chilli powder guys. ಸ್ವಲ್ಪ ಖಾರ ಕಡಿಮೆನೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 2 ಮಿನಿಟ್ಸ್ ಬಾಯ್ಲ್ ಮಾಡೋಣ. ನೋಡಿ ಗೈಸ್, ಈ ಥರ ಆಗಿದೆ. ಚೆನ್ನಾಗಿ ಇದು ಕುದಿ ಬಂದಮೇಲೆ, ಒಂದು ಕುದಿ ಬಂದಮೇಲೆ ನಾವು ಇದನ್ನು ಆ್ಯಡ್ ಮಾಡ್ಕೋಬೇಕು ಲಾಸ್ಟಲ್ಲಿ. ಒಂದೆರಡು ಮೂರು ಹಾಕ್ಬಿಟ್ಟೆ ಗೈಸ್, ಮರ್ತೋಗ್ಬಿಟ್ಟು ವೀಡಿಯೋ ಮಾಡೋದು. ಸೊ ಹಾಕಿದ್ದೀನಿ. ಸೊ ನೋಡಿ ಗೈಸ್, ಈ ಥರ ಆಗಿದೆ. ಸ್ವಲ್ಪ ಚೆನ್ನಾಗಿ ಕುದೀಲಿ. ಕುದಿ ಬಂದಮೇಲೆ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಸೊ ಎಸ್ ಗೈಸ್, ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಒಂದು 2 to 3 minutes ಬಿಡಬೇಕು ಅಂತ. ಸೊ ಆಲ್ರೆಡಿ ಒಂದು 2 ಮಿನಿಟ್ಸ್ ಆಗಿದೆ. ಇನ್ನೊಂದು ಮಿನಿಟ್ ಬಿಟ್ಬಿಟ್ಟು ಆಮೇಲೆ ನೋಡಿ. ಟೇಸ್ಟು ಹೆಂಗಾರು ಇರಲಿ, ತಿನ್ನಲೇಬೇಕು, ಗಟ್ಟಿ ಏನು ಮಾಡೋಕ್ಕಾಗಲ್ಲ. ಈ ಥರ ರೆಡಿ ಆಗಿದೆ ಗೈಸ್, ಚೆನ್ನಾಗಿದೆ ಅಂದ್ಕೊತೀನಿ. ಎಸ್ ಗೈಸ್, ಫೈನಲಿ ತಿಂತಾಯಿದ್ದೀನಿ ಇವಾಗ ರೈಸು. ಆರ್ವಿಗೆ ಇಂಜೆಕ್ಷನ್ ಹಾಕ್ಸೋಕೆ ಹೋಗಿದ್ನಲ್ಲ, ಸೊ ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಒಂದು ಶಾಪ್ ಇದೆ. ಸೊ ನಾನು ಅಲ್ಲಿ ಸ್ವಲ್ಪ ಐಟಮ್ಸ್ ತೊಗೊಂಡಿದ್ದೀನಿ. ಸೊ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಗೈಸ್. 600 ಸಮಥಿಂಗ್ ಏನೋ ಆಯಿತು. ಸೊ ಇದೊಂದು ತೊಗೊಂಡೆ ಆರ್ವಿನ ಕ್ಯಾರಿ ಮಾಡಲಿಕ್ಕೆ ಅಂತೇಳ್ಬಿಟ್ಟು. ಅಂದರೆ ಈ ಹಾಸ್ಪಿಟಲ್ಸ್ಗೆ ಮತ್ತು ನನ್ನ ಫ್ರೆಂಡ್ ಮನೆಗೆಲ್ಲ ಕರ್ಕೊಂಡು ಹೋಗ್ತಾ ಇರ್ತಾರೆ ಆರ್ವಿನ. ಸೊ ಚೆನ್ನಾಗಿದೆ ಗೈಸ್, ಇವಳು ಇದರಲ್ಲಿ ಕಂಫರ್ಟಬಲಾಗಿ ಕುತ್ಕೊತಾಳೆ. ಸೊ ಅದಕ್ಕೆ ಇದೊಂದು ಪರ್ಚೇಸ್ ಮಾಡಿದೆ. ಆ್ಯಂಡ್ 2 ನೈಫ್ ತೊಗೊಂಡೆ ಗೈಸ್. ಇದು ಸ್ವಲ್ಪ ಕಾಸ್ಟ್ಲಿ. Then ಇದೊಂದು ಚಿಕ್ಕದು. ಇದು ಆರ್ವಿಗೆ ಒಂದು ಬಾಲ್ ಬೇಕಿತ್ತು. ಸೊ ನಾವು ಹಾಸ್ಪಿಟಲಲ್ಲಿ ಚೆಕ್ ಮಾಡಿದ್ವಿ, ಆ ಬಾಲ್ ಸಿಗಲಿಲ್ಲ, ತುಂಬ ಗಟ್ಟಿ ಇತ್ತು ಅವರು ಹಾಸ್ಪಿಟಲಲ್ಲಿ ಇದ್ದಿದ್ದ ಬಾಲು. ಸೊ ಇನ್ನೂ ಸಾಫ್ಟಾಗಿರೋದು ಬೇಕಂತೇಳಿ ಅಲ್ಲಿ ತೊಗೊಳ್ಳಿಲ್ಲ. ಸೊ ಇದು ಸುಮ್ಮನೆ ಅವಳು ಆಟ ಆಡ್ತಾಳೆ ಗೈಸ್ ಚೆನ್ನಾಗಿ, ಅದಕ್ಕೆ ಇದೊಂದು ಬಾಲ್ ತೊಗೊಂಡೆ. ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸೊ ಇದೇನಂದರೆ ಇದೇನು ಸೋಪ್ ಹಾಕಿಕ್ಕೋದು. ಸೊ ಇದನ್ನ ಹಾಕ್ಬಿಟ್ಟು ಹಿಂಗೆ ಕವರ್ ಮಾಡಿ ಇದನ್ನ ಹಿಂಗೆ ಹ್ಯಾಂಗ್ ಮಾಡೋದು ಗೈಸ್. ಇದು ಸೋಪ್ ಹೋಲ್ಡರು. Then ಇದು ಮೈಯುಜ್ಜ ಬ್ರಷ್ಷು. ಸೊ ಅದಕ್ಕೆ ಅವನು ಇದು ಒರಿಜಿನಲ್ಲ ಅಂತ ಕೇಳಿ ಇದನ್ನೊಂದು ಇಸ್ಕೊಂಡ, ಅವನೊಂದು ಇಸ್ಕೊಂಡ, ನಾನೊಂದು ಇಸ್ಕೊಂಡೆ. ಇದು ಏನಿದು ನೈಲ್ ಕಟರ್ ತೊಗೊಂಡೆ ಗೈಸ್. ತುಂಬ ಚೆನ್ನಾಗಿದೆ ಇದು, ಕಂಫರ್ಟಬಲ್ ಆಗಿದೆ. ಸೊ ತುಂಬ ಇಷ್ಟ ಆಯಿತು. ಸೊ ಇದೊಂದು ನೈಲ್ ಕಟರ್ ತೊಗೊಂಡೆ. Then ಇದೊಂದು ಬಾಕ್ಸ್ ತೊಗೊಂಡೆ ಗೈಸ್. ಅಂದರೆ ಏನಾರು ಹಾಕಿಡೋಕ್ಕೆ ಅಂತ ತಗೊಂಡೆ. ಇದು ನಂದಾದರೂ ಸರಿ, ಆರ್ವಿದಾದರೂ ಸರಿ, ಆರ್ವಿದ ಐಟಮ್ಸ್ ಆದರೂ ಹಾಕಿ ಕವರ್ ಮಾಡಿಡ್ಬೋದು ಹಿಂಗೆ. ಸೊ ಅದಕ್ಕೆ ಇದೊಂದು ತಗೊಂಡೆ. ಇನ್ನೊಂದು ಸರಿ ಹೋದಾಗ ಇನ್ನೊಂದು ಸ್ವಲ್ಪ ದೊಡ್ಡದು ತೊಗೊಂಬರ್ತೀನಿ. Because ಆರ್ವಿದು ಇವಾಗ ಆರ್ವಿ ದೊಡ್ಡೋಳಾಗ್ತದಲ್ವ, ಸೊ ಅವಳದ್ದು ಐಟಮ್ಸ್ ಎಲ್ಲ ಹಾಕಿಡ್ಲಿಕ್ಕೆ ಒಂದು ಸ್ವಲ್ಪ ದೊಡ್ಡದು ಬೇಕು. ನಾನಿವಾಗ ಆರ್ವಿಗೆ ಇದನ್ನ ಹಾಕಬೇಕು 3 hours once. So ಅದಕ್ಕೆ ಇದೊಂದು ತಗೊಂಡಿದ್ದೀನಿ ಇವಾಗ.
ಎಸ್
ಗೈಸ್, ಊಟ ಮಾಡಾಯಿತು. ಸೊ ಇವಾಗ ಮಲಗ್ತೀನಿ ಗೈಸ್. ಸೊ ಇವತ್ತಿನ ಲಾಗು ಇಷ್ಟೇ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ guys. Love you all, take care, bye, love you.